ಗೃಹ ಸಚಿವರೇ ನೋಡಿ ನಿಮ್ಮ ಸಿಬ್ಬಂದಿಗಳ ಲಂಚಾವತಾರ. ಪೊಲೀಸ್ ಠಾಣೆಯಲ್ಲಿ ಲಂಚದ ಹಣಕ್ಕೆ ಸದ್ದು ಮಾಡ್ತಿದೆ ಫೋನ್ ಪೇ. ಒಂದು ಟಿಪ್ಪರ್ ಲಾರಿ ಪಾಸಿಂಗ್ಗೆ ಕೊಡಬೇಕಂತೆ ಇಪ್ಪತ್ತೈದು ಸಾವಿರ ಲಂಚ. ಇನ್ಸ್ಪೆಕ್ಟರ್ ರಮೇಶ್ ಕರ್ಕಿಕಟ್ಟಿ ಚಾಲಕ ಟಿಪ್ಪರ್ ಮಾಲೀಕರಿಂದ ವ್ಯಾಪಕ ಭ್ರಷ್ಟಾಚಾರ. ಇಪ್ಪತ್ತೈದು ಸಾವಿರ ಕಡಿಮೆಗೆ ನಮ್ಮ ಸಾಹೇಬ್ರು ಒಪ್ಪಲ್ಲ ಎಂದು ಚಾಲಕ ನೆಹರು ಡಿಮ್ಯಾಂಡ್. ಟಿಪ್ಪರ್ ಮಾಲೀಕ ಪ್ರಶಾಂತ್, ಇನ್ಸ್ಪೆಕ್ಟರ್ ಜೀಪ್ ಡ್ರೈವರ್ ಲಂಚದ ಸಂಭಾಷಣೆ ಆಡಿಯೋ ವೈರಲ್.
ಏನ್ ಬೇಡ ಬೇಡ, ಇದು ಎಷ್ಟಕ್ಕೆ ಯಾಕೆ ಮಾತಾಡ್ತೀಯ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಕೊನೆಗೆ ಹತ್ತು ಸಾವಿರ ಹತ್ತು ಸಾವಿರ ಫಿಕ್ಸ್ ಮಾಡ್ಬಿಟ್ರು ಅವ್ರು. ಹತ್ತು ಸಾವಿರ ಹತ್ತು ಸಾವಿರ ಕೊಟ್ಟೆ ಕೊಡ್ಲಿಲ್ಲ ಅಂತಂದ್ರೆ ಬೆಳಿಗ್ಗೆ ಬರ್ಲಿ ಬಿಡು ಅಂತ ಅಂದ್ಬಿಟ್ಟು ಫೈನಲ್ ಮಾಡ್ಬಿಟ್ರು.
ಹ್ಞೂ ಹ್ಞೂ ಹಾಂ ಹ್ಞೂ
ಅದಕ್ಕೆ ನಾನು ಕೇಳಿದ್ದಕ್ಕೆ ಅವರು ಪ್ರವೀಣ್ ಅವರು ಆ ಎರಡು ಸಾವಿರದಿಂದ ಮೂರ್ ಸಾವಿರಕ್ಕೆ ಬಂದು, ಮೂರ್ ಸಾವಿರದಿಂದ ಐದ್ ಸಾವಿರಕ್ಕೆ ಬಂದು, ಐದ್ ಸಾವಿರದಿಂದ ಎಂಟ್ ಸಾವಿರಕ್ಕೆ ಬಂದು ಕೊನೆಗೆ ಆಗೋದೇ ಇಲ್ಲ ಅಂತ ಹೇಳಿ ಅವರೆಲ್ಲ ನನ್ ಮೇಲೆ ಬೇಜಾರ್ ಮಾಡ್ಕೊಂತಾರೆ. ಯಾಕಂತಂದ್ರೆ ನಾನ್ ಮುಂದೆ ಇರ್ತೀನಲ್ಲ, ನನ್ ಮೇಲೆ ಬೇಜಾರ್ ಮಾಡ್ಕೊಂತಾರೆ, ಆಗೋದೇ ಇಲ್ಲ ಅಂತ ಹೇಳಿ ಕೊನೆ ಫೈನಲ್ ಅಲ್ಲಿ ಹತ್ತು ಸಾವಿರ ಫಿಕ್ಸ್ ಮಾಡಿದ್ರು.
ಹಾಂ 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 ಸರ್.
ಫಿಕ್ಸ್ ಮಾಡಿದ್ಮೇಲೆ ಆ ಇಸ್ಕೊಂಡ್ ಕಳ್ಸಿದ್ದೆ ಲಾಸ್ಟ್ ಟೈಮ್.
ಸರ್ ಈಗ ನಾನು ಒಂದು ಸಾವಿರ ಎರಡು ಸಾವಿರ ಅಂತಲೇ ಇಲ್ಲಲ್ಲ ಸರ್, ಏಕ್ದಮ್ ಆಯಿತು ಐದು ಸಾವಿರ ಅಂದರೆ ಹತ್ತು ಸಾವಿರನೇ ಕೊಡ್ತೀನಿ ಅಂತ ಇದ್ದೀನಿ.
ಹ್ಮ್
ಇಪ್ಪತ್ತೈದು ಅಂತಲೇ ಇವ್ರು ಹಿಂಗಂದ್ರೆ ಹೆಂಗೆ ಮಾಡ್ಬೋದು ಹೇಳಿ ಸರ್, ನೀವೇ ಅರ್ಥ ಮಾಡ್ಕೊಳ್ಳಿ.
ಅದ್ ಅದ್ ಜಾಸ್ತಿನೇ ನನ್ಗೂ ಅನಿಸ್ತೈತೆ, ನನ್ಗೆ ಅದು ಜಾಸ್ತಿ ಅಂತಾನೆ ಅನಿಸ್ತೈತೆ.
ಹಾಂ
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಸುಮ್ನೆ ಅಲ್ಲಿ ಇಲ್ಲಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು.
ಸರ್, ಮತ್ತು ಹಳೊಬ್ರು ಯಾರೂ ನಮ್ಗೆ ಹಿಂಗೆ ತೊಂದರೆನೇ ಮಾಡಿಲ್ಲ ಸರ್.
ನಾನ್ ನನ್ ನಾನೇ ಇದೀನಲ್ಲ ಈಗ, ನಾನು ಕೈ ತಿಂಗಳಿಂದ ನಾನು ನಿಮ್ ಗಾಡಿ ಹಿಡಿದ್ಮೇಲೆ ಸಬ್ ಇನ್ಸ್ಪೆಕ್ಟ್ರೆ ಅವರೇ ಇನ್ಚಾರ್ಜ್ ರಮೇಶ್ ಕರ್ಕಿ ಕಟ್ಟಿ ಅಂತ ಹೇಳಿ,
ಇವ್ರು ಯಾರು ಸಬ್ ಇನ್ಸ್ಪೆಕ್ಟ್ರಾ ಯಾರು ಸರ್ ಇವರು? ಹಾಂ ಹಾಂ ಏನಂತ ಹೆಸರು ಸರ್ ಯಾವ್ರವರು? ಹಾಂ ಹಾಂ ಯಾವ ಕಡೆಯವರು ಸರ್, ಯಾವ್ರವ್ರು ಬರ್ತಾರೆ ಸರ್?
ಆ ಬಾಗಲಕೋಟೆ ಸೈಡ್, ಈ ಕಡೆ ಸೌತ್ ಅವರಲ್ಲ, ಅದು ನಾರ್ತ್ ಅವರು.
ಹಾಂ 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 ಹಾಂ
ತುಂಬಾ ಡೇರು ಮಾತ್ರ, ಹ್ಮ್, ತುಂಬಾ ಧೈರ್ಯವಂತರು.
ಹ್ಞೂ ಹಾಂ
ಆದ್ರೂ ಅದನ್ನು ಹೇಳ್ತೀನಿ ಬೇಕಾರೆ, ಫೇಸ್ ಮಾಡ್ತಾರೆ
ಹಾಂ ಹಾಂ ಹಾಂ
ಆ ರೀತಿ ಮನುಷ್ಯ.
ಹ್ಞೂ ಹೇಳಿ ಸರ್, ಒಂದು ಹತ್ತು ಸಾವಿರಕ್ಕೆ ಫೈನಲೈಸ್ ಮಾಡಿ ಮಾಡಿಸ್ಕೊಡಿ ಸರ್.
ನಾನು ಕೇಳೋದ್ ಕೇಳಿದೀನಿ, ನಾನ್ ಮಾತಾಡೋದ್ ಮಾತಾಡಿದೀನಿ ಆಗ್ಲೇ. ಅದು ಹೆಂಗೆ ಅಂತಂದ್ರೆ ನಾನು ಏನು ಬೇರೆ ತರ ಮಾತಾಡಿಲ್ಲ, ಬೇರೆ
ಸರ್ ನೋಡಿ ಸರ್, ಸರ್ ಆಯಿತು ಸರ್ ಆಯಿತು ಬಿಡಿ ಸರ್. ಈಗ ದಯವಿಟ್ಟು ಹೇಳೋದು ಕೇಳಿ, ಹದಿನೈದು ಸಾವಿರನೇ ಕೊಡೋದಾಗಲಿ ಫೈನಲೈಸ್ ಮಾಡಿಸಿ ಕಳಿಸಿ ಸರ್.
ಇಲ್ಲ. ಏ, ಪ್ರಶಾಂತ್ ಅವ್ರೆ, ನಾನು ಇಷ್ಟು ನನ್ ನಿಮ್ಮ ಹತ್ರ ಇಷ್ಟು ಹೇಳಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನಾನು ಇಷ್ಟು ಹೇಳಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ.
ಹಾಂ ಹಾಂ ಹಾಂ
ಆ, ಮೊದ್ಲೇ ಮಾತಾಡ್ಬಿಡುವೆ ಸರ್, ಆಯ್ತು ಬಿಡಿ ಸರ್, ಇದು ಹಿಂಗ್ ಕೊಡ್ತಾರೆ ಅಂತ ಅನ್ಬಿಟ್ಟು. ಈ ಈ ವಯ್ಯ ಹೆಂಗ್ ಗೊತ್ತಾ, ಅವ್ರು ಹೇಳೋದೇ ಫೈನಲ್.
ಹಾಂ ಹಾಂ
ಅವ್ರು ಹೇಳೋದೇ ಫೈನಲ್ ಲೆಕ್ಕದಲ್ಲೇ ಆಗೋದು.
ಹಾಂ.
ಈಗ ನೋಡಿ, ನಾನೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಹತ್ರ, ಸರ್ ನನ್ ನನ್ಗೇನ್ ಗೊತ್ತಾ ನಿಮ್ ಬ್ರದರ್ ತೀರ್ಕೊಂಡಿರೋದು, ಮತ್ತೆ ನೀವು ಬಂದ್ ಗಾಡಿ ಇಲ್ಲ ಇದ ಒಂದ್ ತಿಂಗಳಿಂದ ಗಾಡಿ ತೆಗ್ದಿ ತೆಗಿದೆ ಇರೋದು ಎಲ್ಲ ಗೊತ್ತಾ ನನ್ಗೆ, ಆ, ಅದೆಲ್ಲ ಹೇಳಿ ನಾನೇ, ಸರ್ ಬ್ರದರ್ ತೀರ್ಕೊಂಡಿದಾರಂತೆ ಸರ್, ರಿಕ್ವೆಸ್ಟ್ ಮಾಡ್ಕೊತಾ ಇದಾರೆ, ಒಂದ್ ಹತ್ತು ಸಾವಿರ ತನಕ ಕೊಡ್ತಾರಂತೆ ಸರ್, ನೋಡಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಕೇಳ್ದೆ, ನಾನೇ ಕೇಳ್ದೆ.
ಹ್ಞೂ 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 ಸರ್.
ಕೇಳಿದಾಗ ಅದೆಲ್ಲ ನನ್ಗೆ ಗೊತ್ತಿಲ್ಲ ಅಂತಾನೆ ಹೇಳಿದ್ರು.
ಸರ್, ಈಗ ಫೈನಲ್ ಎಷ್ಟು ಇದು ಮಾಡಬೇಕು ಅಂತ ಸರ್?
ಅವರು ಹೇಳಿಲ್ವಾ?
ಸರ್, ನಾನು ಹೇಳೋದು ಏನು ಅಂತಂದರೆ ಹತ್ತು ಸಾವಿರ ಇದು ಮಾಡ್ಕೊಳ್ಳಿ ಸರ್, ಬೇಡ ಕೊನೆಗೆ ಹದಿನೈದು ಸಾವಿರ ಇದು ಮಾಡ್ಕೊಂಡು ಕ್ಲೋಸ್ ಮಾಡಿಸಿ.
ಒಂದ್ ಕೆಲ್ಸ ಮಾಡಿ, ನೀವೇ ಮಾತಾಡ್ಬಿಡಿ, ನನ್ನ ಹತ್ರ ಮಾತಾಡೋದಕ್ಕಿಂತ ನೀವೇ ಮಾತಾಡ್ಬಿಡಿ.
ಹ್ಞೂ ಸರ್. ಸರ್ ಸರ್ ನಾನು ಮಾತಾಡೋದಾಗಿದ್ರೆ ಎಂಟು ಗಂಟೆಲೇ ಮಾತಾಡುವೆ, ಅರ್ಥ ಮಾಡ್ಕೊಳ್ಳಿ. ಹನ್ನೊಂದು ಗಂಟೆವರೆಗೂ ಕಾಯ್ಬೇಕಿತ್ತಾ? ಮಂಜಣ್ಣವರು ಕೊನೆಗೆ ಫೋನ್ ಎತ್ತಲಿಲ್ಲ ಸರ್ ಅವರು, ಆಗಲೇ ಇದು ಮಾಡಿದ್ದೆ.
ಹ್ಮ್
ಹಾಗಾಗಿ ಆಮೇಲೆ ಅದಕ್ಕೆ ನಿಮಗೆ ಮಾಡಿದೆ, ಒಂದು ಕ್ಲೋಸ್ ಮಾಡಿಸ್ಬಿಡೋದು ಮಾತಾಡಿ ಅಂತ.
ಹ್ಮ್ ಅವ್ರು ಹೇಳ್ಬಿಟ್ರೆ ಅವ್ನ್ ಕಡಿಮೆ ಮಾಡಲ್ಲ ಅವರು.
ಸರ್ ಹೇಳಿ ಸರ್, ಇದೊಂದು ಮಾತು ಒಂದ್ಸಲಿ ಮಾಡಿ ದಯವಿಟ್ಟು ನಮಗೋಸ್ಕರ ರಿಕ್ವೆಸ್ಟು.
ಕಡಿಮೆ ಮಾಡಕ್ ಹೋದ್ರೆ, ಇಲ್ಲ ಕಡಿಮೆ ಮಾಡಕ್ ಹೋದ್ರೆ ಏನ್ ಅನ್ಕೋತಾರೆ ಗೊತ್ತವ್ರು,
ಹಾಂ
ಇವ್ರೇನಾದ್ರು ತಗೊಂಡ್ರ ಅಂತ ಅನ್ ಅನ್ಕೊಂಡು ಯೋಚನೆ ಮಾಡ್ತಾರೆ.
ಸರ್, ಇದೊಂದು ಇದೊಂದು ಸಲ ನಮಗೋಸ್ಕರ ರಿಕ್ವೆಸ್ಟ್ ಮಾಡಿ ಸರ್.
ಹ್ಮ್, ಇಲ್ಲ, ನಾನ್ ನಾನ್ ಮಾತಾಡೋದಾಗಿದ್ರೆ ಅವತ್ತೇ ಮಾತಾಡುವೆ, ಹತ್ ಸಾವಿರ ಇಸ್ಕೊಡ್ನಲ್ಲ, ಅವತ್ತೇ ಮಾತಾಡುವೆ.
ಹಾಂ
ಅವ್ರಿಗೆ ಫೈನಲ್ ಅಂತ ಅಂದ್ಬಿಟ್ಟು ಹೇಳ್ತೀನಿ.
ಸರ್, ನಾನು ಏನು ಹೇಳ್ತಾ ಇಲ್ಲ, ಆಯಿತು ಸರ್, ಹದಿನೈದು ಸಾವಿರನೇ ಆಗಲಿ ಒಂದು ಫೈನಲೈಸ್ ಮಾಡಿಕೊಡಿ ಸರ್ ಅಂತ ಕೇಳ್ಕೊತಾ ಇದ್ದೀನಿ
ಇಲ್ಲ ಅಂತಂದ್ರೆ ಬೆಳಿಗ್ಗೆ ಬಂದು ನೀವೇ ಮಾತಾಡ್ಬಿಡ್ತೀರ ಒಂದ್ಸರಿ.
ಸರ್. ಬೆಳಗ್ಗೆ ಬರೋದಾಗಿದ್ರೆ ಇಷ್ಟೊತ್ತವರೆಗೂ ಕಾಯ್ಬೇಕಿತ್ತು.
ಗಾಡಿ ಎಲ್ಲೂ ಗಾಡಿ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತದೆ, ಇಲ್ಲೇ ಇರ್ತದೆ ಗಾಡಿ, ಎಲ್ಲೂ ಹೋಗಲ್ಲ, ತಲೆ ಕೆಡ್ಸ್ಕೊಬೇಡಿ, ಬಂದು ಒಂದ್ಸರಿ ಮಾತಾಡ್ಬಿಡಿ ನೀವೇ.
ಹಾಂ
ಸುಮ್ನೆ ಇದಕ್ಕೆಲ್ಲ ಒಂಥರ ಎಲ್ ತಲೆ ಕೆಡ್ಸ್ಕೊಳಂಗ್ ಆಗೋದ್ ಬೇಡ ನಮ್ಗೆ.
ಹಾಂ ಈಗ ಆಯಿತು ಬಿಡಿ ಸರ್, ಇಪ್ಪತ್ತು ಹಾಕ್ಲೇಬೇಕಾ ಸರ್?
ನಿಮ್ಗೂ ನಿಮ್ಗೂ ತೊಂದ್ರೆ ಬೇಡ, ನನಗೂ.
ಯಾವ್ದಾರ ಫೋನ್ಪೇ ನಂಬರ್ ಕೊಡಿ ಸರ್, ಹಾಕ್ಸ್ತೀನಿ ಈಗಲೇ. ಏನು ಮಾಡೋಕ್ಕಾಗಲ್ಲ ಈಗ ಹಣೆ ಬರ
ಫೋನ್ ಪೇ ಆಗಿದ್ರೆ ಫೋನ್ ಪೇ ಆಗಿದ್ರೆ ನಾನೇ ಹಾಕುವೆ, ಅಂದ್ರೆ ಕ್ಯಾಶ್ ಗೀಸ್ ಇದ್ರೆ ಕಳ್ಸ್ಕೊಡಿ ಅನ್ಸುತ್ತೆ.
ಸರ್. ಡ್ರೈವರ್ ಹತ್ರ ಯಾರ ಹತ್ರ ಅಷ್ಟು ಕ್ಯಾಶ್ ಇರ್ತದ ಸರ್?
ಹ್ಮ್ ಆಯ್ತು, ಫೋನ್ ಮಾಡ್ತೀನಿ ಒಂದ್ ನಿಮಿಷ.
ಆಯಿತು ಮಾಡಿ
I, customs ಅಥವಾ ನ್ಯಾಯಾಧೀಶರಿಂದ ಅಪರಿಚಿತ ಸಂಖ್ಯೆಗಳಿಂದ ವಿಡಿಯೋ ಕರೆಗಳನ್ನು ಪಡೆದರೆ ಭಯಪಡಬೇಡಿ.
ಸರ್.
ಕಳಿಸ್ಕೊಡ್ತಾ ಇದ್ದೀನಿ ಗಾಡಿ.
ಕಳಿಸಿದ್ರ? ಸರಿ ಸರಿ, thanks sir.
ಹ್ಮ್
ಆಯಿತು, ರಿಸೀವ್ ಆಗಿದೆ ಅಲ್ಲ ಸರ್?
ಹಾ, ರಿಸೀವ್ ಆಗಿದೆ. ಆಮ್- ಆಮೇಲೆ ಇನ್ನೊಂದು, ನನ್ ಮೇಲೆ ಬೇಜಾರ್ ಮಾಡ್ಕೋಬೇಡಿ ನೀವು, ಇರೋದು ಹೇಳ್ತಾ ಇದ್ದೀನಿ.
ಸರ್ ಬೇಜಾರು ಯಾಕೆ ಮಾಡ್ಕೊಳ್ಳವ ಸರ್?